ದೇವನಹಳ್ಳಿ ಪರಿಶಿಷ್ಟ ಸಮುದಾಯಗಳಿಗೆ ಒಳ ಮೀಸಲಾತಿ ನೀಡಬೇಕಾಗಿರುವ ರಾಜ್ಯ ಸರ್ಕಾರಗಳ ಅಧಿಕಾರದ ವ್ಯಾಪ್ತಿಯನ್ನ ಎತ್ತಿ ಹಿಡಿದು ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪು ಸ್ವಾಗತಾರ್ಹವಾಗಿದೆ ಎಂದು ಕರ್ನಾಟಕ ರಾಜ್ಯ ಮಾದಿಗ ದಂಡೋರ ಪ್ರಚಾರ ಸಮಿತಿಯ ಅಧ್ಯಕ್ಷ ಬುಲ್ಲಹಳ್ಳಿ ರಾಜಪ್ಪ ಹೇಳಿದರು. ದೇವನಹಳ್ಳಿ ಪಟ್ಟಣದ ಅಂಬೇಡ್ಕರ್ ಪ್ರತಿಮೆ ಎದುರು ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಸುದ್ದಿಗಾರರೊಂದಿಗೆ ಮಾತನಾಡಿ, ನ್ಯಾಯಾಲಯದ ಈ ತೀರ್ಪನ್ನ ನಾನು ಮುಕ್ತವಾಗಿ ಸ್ವಾಗತಿಸುತ್ತೇನೆ. ಸುಪ್ರೀಂ ಕೋರ್ಟ್ ತೀರ್ಪಿನಿಂದಾಗಿ ಒಳ ಮೀಸಲಾತಿ ಅನುಷ್ಠಾನದ ಹಾದಿಯಲ್ಲಿನ ಮುಖ್ಯ ಅಡ್ಡಿಯೊಂದು ನಿವಾರಣೆಯಾಗಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದಲ್ಲಿ ಒಳ ಮೀಸಲಾತಿ ಕಲ್ಪಿಸಲು ರಾಜ್ಯ ಸರ್ಕಾರಗಳಿಗೆ ಅಧಿಕಾರವಿದೆ ಎಂದು ಸುಪ್ರೀಂ ಕೋರ್ಟ್ ಪೂರ್ಣಪೀಠ ಐತಿಹಾಸಿಕ ತೀರ್ಪು ನೀಡಿದೆ. ಸುಪ್ರೀಂ ಸಿಜೆ ಸೇರಿದಂತೆ ಏಳು ನ್ಯಾಯಮೂರ್ತಿಗಳ ವಿಶೇಷ ಪೀಠ ಈ ಕುರಿತು ತೀರ್ಪಿದ್ದು, ಒಬ್ಬರು ನ್ಯಾಯಮೂರ್ತಿ ಮಾತ್ರ ಇದಕ್ಕೆ ಒಪ್ಪಿಲ್ಲ. ನ್ಯಾಯಮೂರ್ತಿ ಬಿಆರ್ ಗವಾಯ್ ಸೇರಿದಂತೆ ಕೆಲವರು ಕೆನೆಪದರ ತೆಗೆಯಬೇಕೆಂದು ಹೇಳಿದ್ದಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ಆಂಧ್ರದ ಇವಿ ಚೆನ್ನಯ್ಯ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಐದು ನ್ಯಾಯಮೂರ್ತಿಗಳ ಪೀಠ ರಚಿಸಿದ್ದು, ಆಗ ಪರಿಶಿಷ್ಟರಲ್ಲಿ ಒಳ ಮೀಸಲಾತಿ ಕಲ್ಪಿಸುವುದು ಸರಿಯಲ್ಲ ಎಂದು ತೀರ್ಪು ನೀಡಲಾಗಿತ್ತು. ಆದರೆ ಈಗಿನ ನ್ಯಾಯಪೀಠ ಅದನ್ನ ಒಪ್ಪಿಲ್ಲ. ಪರಿಶಿಷ್ಟ ಜಾತಿ ಒಂದು ಏಕರೂಪ ವರ್ಗವಲ್ಲ, ಅದರಲ್ಲಿ ಹಲವು ಒಳಜಾತಿಗಳಿವೆ. ಪರಿಶಿಷ್ಟ ಜಾತಿಗಳ ಪಟ್ಟಿಯನ್ನ ಪ್ರಕಟಿಸುವ ಅಧಿಕಾರ ರಾಷ್ಟ್ರಪತಿಗಳಿಗಿದೆ. ಅದರಲ್ಲಿ ಒಳ ಮೀಸಲಾತಿಯನ್ನ ಹುಡುಕುವ ಅಧಿಕಾರ ರಾಜ್ಯಗಳಿಗೆ ಇದೆ. ಆದರೆ ಯಾವ ಜಾತಿಗೂ ಅನ್ಯಾಯವಾಗದಂತೆ ನೋಡಿಕೊಳ್ಳಬೇಕು. ಇದಕ್ಕೆ ಸಾಕಷ್ಟು ಅಂಕಿ ಅಂಶ ಮತ್ತು ದಾಖಲೆಗಳನ್ನು ರಾಜ್ಯ ಸರ್ಕಾರ ಸಂಗ್ರಹಿಸಬೇಕು. ರಾಜಕೀಯ ಕಾರಣಗಳಿಗಾಗಿ ಮನಬಂದಂತೆ ಒಳ ಮೀಸಲಾತಿ ಕಲ್ಪಿಸಲು ಬರುವುದಿಲ್ಲ. ಯಾವುದೇ ಅರ್ಹ ಜಾತಿಗೆ ಇದರಿಂದ ಅನ್ಯಾಯವಾಗಬಾರದು ಎಂದು ನ್ಯಾಯಾಲಯ ತಿಳಿಸಿದೆ ಎಂದರು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಪಿಳ್ಳ ಮುನಿಶಾಮಪ್ಪ, ಚಂದನಹಳ್ಳಿ ಮುನಿಯಪ್ಪ, ಮಾಜಿ ಪುರಸಭಾ ಅಧ್ಯಕ್ಷ ಎಂ ನಾರಾಯಣಸ್ವಾಮಿ, ಮಾಜಿ ಪುರಸಭಾ ಅಧ್ಯಕ್ಷ ನರಸಿಂಹಮೂರ್ತಿ, ಎಚ್ಡಿ ದೇವರಾಜು, ಮಾರಪ್ಪ, ಕೃಷ್ಣಮೂರ್ತಿ, ನಾಗರಾಜು, ಬಾಲರಾಜು, ಹರಿನಾಥ, ಮಾದಿಗ ದಂಡೋರದ ಅಧ್ಯಕ್ಷರಾದ ವೆಂಕಟೇಶ್, ಜಿಲ್ಲಾ ಪ್ರಚಾರ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ನರಸಿಂಹಮೂರ್ತಿ, ಜಿಲ್ಲಾ ಪ್ರಚಾರ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಮುನಿರಾಜು, ಮಾಜಿ ಅಧ್ಯಕ್ಷರಾದ ಅಂಜನಪ್ಪ, ಕೃಷ್ಣಮೂರ್ತಿ ಹಾಗೂ ಅರುಂಧತಿ, ಸೇವಾ ಸಮಿತಿಯ ಆದಿ ಜಾಂಬವ ಸೇವಾ ಸಮಿತಿಯ ಮಾತಂಗ ಸೇವಾ ಸಮಿತಿಯ ಪದಾಧಿಕಾರಿಗಳು ಹಾಗೂ ತಾಲೂಕಿನ ಜನಾಂಗದ ಅನೇಕ ಮುಖಂಡರು ಭಾಗವಹಿಸಿದ್ದರು.
ಹಲವು ಹತ್ತು ಐದಾರು ಸದಸ್ಯಗಳಲ್ಲಿ ನಮ್ಮ ಲೋಕಸಭಾ ಸದಸ್ಯ ಅಂತ ಸುಧಾಕರ್ ಅವರು ಕೂಡ ಆ ಒಂದು ಸಮಿತಿಯಲ್ಲಿದ್ದರು. ಅವರು ಯಥಾವತ್ತಾಗಿ ಈ ಒಂದು ಈ ಸಮಾಜ, ಯಾವ ಮಾದಿಗ ಸಮಾಜ, ತುಳಿತಕ್ಕೆ ಒಳಗಾಗಿದ್ದ ಸಮಾಜ ಮೇಲೆ ಬರಬೇಕು ಅಂತ ಹೇಳಿದ್ರೆ ಅವರೆಲ್ಲರ ಪ್ರತಿಫಲವಾಗಿ ಇವತ್ತು ಕೇಂದ್ರ ಸರ್ಕಾರ ಕಳಿಸಿದ್ರು. ತದನಂತರದಲ್ಲಿ ಏಳು ನ್ಯಾಯಾಧೀಶರ ಪೀಠ ಇವತ್ತು ಎಲ್ಲ ರೀತಿಯಲ್ಲೂ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಈ ದೇಶದ ಸಮಗ್ರ ಅಭಿವೃದ್ಧಿ ಆಗಬೇಕಾದ್ರೆ ಪ್ರತಿಯೊಬ್ಬ ಜನಾಂಗ, ಜಾತಿ, ವ್ಯಕ್ತಿ ಎಲ್ಲರೂ ಕೂಡ ಸಮ ಸರಿಸಮಾನರಾಗಿ ಬದುಕಬೇಕು ಅನ್ನೋ ತೀರ್ಮಾನ ತೆಗೆದುಕೊಂಡು ನಮಗೆ ಏನಿವತ್ತು ಈ ಒಂದು ಆದೇಶವನ್ನು ಕೊಟ್ಟಿದೆ. ಇಡೀ ನಮ್ಮ ಜನಾಂಗ ನಾವು ಆ ಒಂದು ಇದಕ್ಕೆ ತಲೆಬಾಗ್ತೀವಿ ಅಂತ ನಾನು ಹೇಳ್ತಾ ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಾವು ಯಾರಿಲ್ಲಿ ಯಾವ ರೀತಿ ಗೆದ್ದಿದ್ದೀವಿ, ನಮ್ಗೆ ತೀರ್ಮಾನ ಆಗೋಯ್ತು, ನಾವೆಲ್ಲರೂ ಕೂಡ ಏನಾದರೂ ನಾವು ವೈಟ್ ಕಾಲರ್ ಥರ ನಾವು ಹಾಕೊಂಡು ಏನೋ ನಾವು ಸಂಘಟನೆಯವರು ಇರ್ಬೋದು, ನಮ್ಮ ರಾಜಕಾರಣಿಗಳಿರ್ಬೋದು, ನಾವೇನೇನು ಹಾಕ್ಬಿಡ್ತೀವಿ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ಇವತ್ತು ನನಗೊಂದು ನನ್ನ ಒಂದು ಮೂವತ್ತೆರಡು ವರ್ಷ ರಾಜಕೀಯ ಜೀವನದಲ್ಲಿ ಈ ಸಮಾಜದಲ್ಲಿ ಆ ನೋವಲ್ಲಿ ನಾನು ಕೂಡ ಒಬ್ಬ ಅಂಬೇಡ್ಕರ್ ಯಾವ ರೀತಿಯ ಒಂದು ನೋವನ್ನು ಅನುಭವಿಸ್ಕೊಂಬಂದ್ರು, ಬಾಬು ಜಗಜೀವನರಾವ್ ಅವರು ಸಂವಿಧಾನದಲ್ಲಿ ಬರೆಯುವಂಥ ಬರೆದಂಥ ನಂತರ ನಮ್ಮ ವಿಶೇಷವಾದ ಒಂದು ಅದು ಕೂಡ ನಮ್ಮ ಸಮಾಜ ಬಹಳಷ್ಟು ನಿಕೃಷ್ಟವಾದ ಪರಿಸ್ಥಿತಿಯಲ್ಲಿ ಇದೆ ಅಂತ ಹೇಳಲಿಕ್ಕೆ ನಾನು ನಿಜವಾಗ್ಲೂ ಕೂಡ ಇವತ್ತು ನನಗೆ ಬಹಳ ನೋವಾಗುತ್ತೆ. ಆದರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ನೀವು ಯಾರು ಕೂಡ ಮೇಲೆ ಬರ್ದೇ ಹೋಗಿದ್ದಾರೆ, ಬರ್ದೇ ಹೋದರೆ ಇವತ್ತು ಈ ಒಂದು ವ್ಯವಸ್ಥೆಯಲ್ಲಿ ಕೂಡ ಇಷ್ಟು ನಮ್ಗೆ ಏನು ಪರ್ಸೆಂಟೇಜ್ ಸಿಕ್ಕಿದೆ. ಇವತ್ತು ಹಿಂದೆ ಇರ್ತಕ್ಕಂಥ ಯಾರು ಎಸ್ ಸಿ ಎಸ್ ಟಿ, ಯಾರು ಎ ಬಿ ಸಿ ಡಿ ಅಂತ ಮಾಡಿದಾರೋ ಅವರೆಲ್ಲ ನಮ್ಮ ಅಣ್ಣ ತಮ್ಮಂದಿರು, ಯಾರು ಕೂಡ ವಿರೋಧ ಅಲ್ಲ. ಈ ಒಂದು ಈ ಒಂದು ತೀರ್ಪು ಕೂಡ ಯಾರಿಗೂ ವಿರೋಧ ಇಲ್ಲ. ಜನಸಂಖ್ಯೆಗೆ ಅನುಗುಣವಾಗಿ ಪ್ರತಿಯೊಬ್ಬರ ಒಂದು ಸಾಮಾಜಿಕ ನ್ಯಾಯಕ್ಕೆ ಕಟ್ಟುಬಿದ್ದು ಇವತ್ತು ಈ ಒಂದು ನ್ಯಾಯ ತೀರ್ಪನ್ನು ಕೊಟ್ಟು ಕೊಟ್ಟಿರ್ತಕ್ಕಂಥ ಇಡೀ ಕರ್ನಾಟಕ ಅಲ್ಲ, ದೇಶವೇ ಒಪ್ಕೊಳ್ಳುವಂಥ ರೀತಿಯಲ್ಲಿ ಆಗಿದೆ. ಇದಕ್ಕೆ ನೀವೆಲ್ಲರೂ ಎಚ್ಚೆತ್ಕೊಳ್ಳುವಂಥ ಕೆಲಸ ಮುಂದಿನ ದಿನಗಳಲ್ಲಿ ನನ್ನ ಜ ಕುಲ ಬಾಂಧವರು ಯಾರು ಯುವಕರಿದ್ದೀರಿ, ರಾಜಪ್ಪರು ಹೇಳಂಗೆ ಸೂಕ್ಷ್ಮವಾಗಿ ಒಂದು ವಿಚಾರ ಇಲ್ಲಿದೆ. ಇಲ್ಲಿ ಏನು ಒಂದು ಹದಿನೈದು ಹದಿನಾಲ್ಕು ನಮ್ಮ ಜಿಲ್ಲೆಗಳಲ್ಲಿ ಮಾದಿಗ ಅನ್ನೋ ಒಂದು ಉಪಜಾತಿಗಳಲ್ಲಿ ಏನೇನಿದೆ ಅಲ್ಲಿ ಆದಿ ದ್ರಾವಿಡ, ಆದಿ ಜಾಂಬವ, ಆದಿ ಕರ್ನಾಟಕ ಅನ್ನೋ ಒಂದರಲ್ಲಿ ತೊಂದ್ ಅಲ್ಲಿ ತೊಡಕಿದೆ. ಅದನ್ನು ನಿವಾರಿಸುವಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂಥ ನಮ್ಮ ಸಿದ್ದರಾಮಯ್ಯನವರು, ಸಚಿವ ಸಂಪುಟದವರು ನಮ್ಮ ಹದಿನಾಲ್ಕು ಹದಿನೈದು ಜಿಲ್ಲೆಗಳಲ್ಲಿ ಅಲ್ಲಿ ಮಾದಾರ ಅಂತ ಹೇಳಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಆ ಕಡೆ ಕಲ್ಯಾಣ ಕರ್ನಾಟಕದಲ್ಲಿ, ಹೈದರಾಬಾದ್ ಕರ್ನಾಟಕದಲ್ಲಿ ತೊಂದರೆ ಇಲ್ಲ. ಆದರೆ ಮೈಸೂರು ಮತ್ತು ಹಳೆಯ ಒಂದು ಈ ಭಾಗದ ಜಿಲ್ಲೆ ನಾವು ಯಾರು ಆದಿ ದ್ರಾವಿಡ, ಯಾರು ಆದಿ ಸೇರಿದ್ರು ಅಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ ಅನ್ನೋದ್ರಲ್ಲಿ
ಸಂಘಟನೆಗಳು ನಿನ್ನೆ ಮತ್ತು ಇವತ್ತು ಒಂದು ವಿಜಯೋತ್ಸವನ ಆಚರಣೆ ಮಾಡುವಂತ ಈ ಒಂದು ಸಂತೋಷದ ಸಂಭ್ರಮವನ್ನ ನಾವು ದೇವನಹಳ್ಳಿ ತಾಲೂಕಿನಲ್ಲಿ ಈ ಎಲ್ಲ ಸಂಘಟನೆಗಳು ನಿನ್ನೆ ಮತ್ತು ಇವತ್ತು ಒಂದು ವಿಜಯೋತ್ಸವನ ಆಚರಣೆ ಮಾಡುವಂತ ಈ ಒಂದು ಸಂತೋಷದ ಸಂಭ್ರಮವನ್ನ ನಾವು ದೇವನಹಳ್ಳಿ ತಾಲೂಕಿನಲ್ಲಿ.
ನಾನು ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರ ಮತ್ತು ಕರ್ನಾಟಕದ ಸಮಸ್ತ ಜನತೆಯ ಪರವಾಗಿ ನಾನು ಗೌರವಪೂರ್ವಕವಾದ ಅಭಿನಂದನೆಯನ್ನು, ನಾನು ಕೃತಜ್ಞತೆಯನ್ನು ಗೌರವಾನ್ವಿತ ನ್ಯಾಯಾಧೀಶಗಳಿಗೆ ನಾನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಆತ್ಮೀಯ ಬಂಧುಗಳೇ, ಇವತ್ತು ಈ ಹೋರಾಟದಲ್ಲಿ ಕರ್ನಾಟಕ ಮಾದಿಗ ದಂಡೋರಲ್ಲ, ಈ ರಾಜ್ಯದಲ್ಲಿರ್ತಕ್ಕಂಥ ಹತ್ತು ಹಲವಾರು ನೂರಾರು ಹೋರಾಟಗಾರರಿಗೆ ನಾನು ನಿಜವಾಗ್ಲೂ ಕೂಡ ನಾನು ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಮೊದಲನೇದಾಗಿ ನಿಮಗೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇವತ್ತು ಜನತಾದಳ, ಕಾಂಗ್ರೆಸ್ಸು, ಬಿ ಜೆ ಪಿ ಮೂರು ಪಾರ್ಟಿಯಲ್ಲೂ ಕೂಡ ರಾಜಕಾರಣ ಇರ್ಬೋದು, ಆರ್ಥಿಕವಾಗಿ ಸ್ಥಿತಿಗತಿಗಳಿರ್ಬೋದು, ಅವರ ಸಾಮಾಜಿಕ ಸ್ಥಿತಿಗತಿಗಳಿರ್ಬೋದು, ಎಲ್ಲವನ್ನು ನಿರ್ಧಾರ ಮಾಡಬೇಕಾದ್ರೆ ಹೋರಾಟದ ಮೂಲಕ ಮಾತ್ರನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಬಾಬು ಜಗಜ್ಜೀವನ್ ರಾವ್ ಹೇಳಿದ ಹಾಗೆ ಹೋರಾಟದ ಮೂಲಕ, ವಿದ್ಯಾ ವಿದ್ಯಾ ವಿದ್ಯಾಭ್ಯಾಸದ ಮೂಲಕ, ಶಿಕ್ಷಣದ ಮೂಲಕ ನಾವು ನಮ್ಮ ಹಕ್ಕನ್ನು ಪಡ್ಕೊಳ್ಳುವಂಥ ವ್ಯವಸ್ಥೆ ಆಗ್ತಿತ್ತು. ಅದಕ್ಕೆ ಮುಂಚೂಣಿಯಾಗಿ ಭಾರತೀಯ ಭಾರತ ದೇಶದಲ್ಲೆಲ್ಲ ಇವತ್ತು ಆಂಧ್ರದಲ್ಲಿ ಮಂದಕೃಷ್ಣ ಮಾದಿಗ ಅನ್ನೋ ಏನೋ ಒಬ್ಬ ವ್ಯಕ್ತಿ ಇದ್ದರೆ ಅವತ್ತು ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಕರ್ನಾಟಕದಾದ್ಯಂತ ಅಲ್ಲ ದೇಶದಾದ್ಯಂತ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ನಾನು ನಾನು ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತು ಎಲ್ಲ ಪಕ್ಷದ ಮುಖ್ಯಮಂತ್ರಿಗಳಾಗಿದ್ದರು, ಯಾರ್ಯಾರು ನಮ್ಗೆ ಹಿಂದೆ ಸಹಕಾರ ಕೊಟ್ಟಿದ್ದಾರೋ, ಇವತ್ತು ರಾಜಪ್ಪರು ಹೇಳ್ದಂಗೆ ಎಸ್ ಎಂ ಕೃಷ್ಣ ಸಾಹೇಬ್ರು ಇರ್ಬೋದು, ಯಡಿಯೂರಪ್ಪರು ಇರ್ಬೋದು, ಮೊನ್ನೆ ತಾನೇ ಇವತ್ತೇನು ನಮ್ಮ ಯಥಾವತ್ತಾಗಿ ಸದಾಶಿವ ಆಯೋಗವನ್ನು ಸ ಕೇಂದ್ರ ಸರ್ಕಾರಕ್ಕೆ ಯಥಾವತ್ತಾಗಿ ಕಳಿಸಿದಂಥ ಸಂದರ್ಭದಲ್ಲಿ ಅವತ್ತು ಸದಸ್ಯರಾಗಿದ್ದಂಥ ಹಲವು ಹತ್ತು ಐದಾರು ಸದಸ್ಯಗಳಲ್ಲಿ ನಮ್ಮ ಲೋಕಸಭಾ ಸದಸ್ಯ ಅಂತ ಸುಧಾಕರ್ ಅವರು ಕೂಡ ಆ ಒಂದು ಸಮಿತಿಯಲ್ಲಿದ್ದರು. ಅವರು ಯಥಾವತ್ತಾಗಿ ಈ ಒಂದು ಈ ಸಮಾಜ ಯಾವ ಮಾದಿಗ ಸಮಾಜ ತುಳಿತಕ್ಕೆ ಒಳಗಾಗಿದ್ದ ಸಮಾಜ ಮೇಲೆ ಬರಬೇಕು ಅಂತ ಹೇಳಿದ್ರೆ ಅವರೆಲ್ಲರ ಪ್ರತಿಫಲವಾಗಿ ಇವತ್ತು ಕೇಂದ್ರ ಸರ್ಕಾರ ಕಳಿಸಿದ್ರು. ತದನಂತರದಲ್ಲಿ ಏಳು ನ್ಯಾಯಾಧೀಶರ ಪೀಠ ಇವತ್ತು ಎಲ್ಲ ರೀತಿಯಲ್ಲೂ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಈ ದೇಶದ ಸಮಗ್ರ ಅಭಿವೃದ್ಧಿ ಆಗಬೇಕಾದ್ರೆ ಪ್ರತಿಯೊಬ್ಬ ಜನಾಂಗ, ಜಾತಿ, ವ್ಯಕ್ತಿ ಎಲ್ಲರೂ ಕೂಡ ಸಮ ಸರಿಸಮಾನರಾಗಿ ಬದುಕಬೇಕು ಅನ್ನೋ ತೀರ್ಮಾನ ತೆಗೆದುಕೊಂಡು ನಮಗೆ ಏನಿವತ್ತು ಈ ಒಂದು ಆದೇಶವನ್ನು ಕೊಟ್ಟಿದೆ, ಇಡೀ ನಮ್ಮ ಜನಾಂಗ ನಾವು ಆ ಒಂದು ಇದಕ್ಕೆ ತಲೆಬಾಗ್ತೀವಿ ಅಂತ ನಾನು ಹೇಳ್ತಾ ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಾವು ಯಾರಿಲ್ಲಿ ಯಾವ ರೀತಿ ಗೆದ್ದಿದ್ದೀವಿ, ನಮ್ಗೆ ತೀರ್ಮಾನ ಆಗೋಯ್ತು, ನಾವೆಲ್ಲರೂ ಕೂಡ ಏನಾದರೂ ನಾವು ವೈಟ್ ಕಾಲರ್ ಥರ ನಾವು ಹಾಕೊಂಡು ಏನೋ ನಾವು ಸಂಘಟನೆಯವರು ಇರ್ಬೋದು, ನಮ್ಮ ರಾಜಕಾರಣಿಗಳಿರ್ಬೋದು, ನಾವೇನೇನು ಹಾಕ್ಬಿಡ್ತೀವಿ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ಇವತ್ತು ನಾನು ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರ ಮತ್ತು ಕರ್ನಾಟಕದ ಸಮಸ್ತ ಜನತೆಯ ಪರವಾಗಿ ನಾನು ಗೌರವಪೂರ್ವಕವಾದ ಅಭಿನಂದನೆಯನ್ನು, ನಾನು ಕೃತಜ್ಞತೆಯನ್ನು ಗೌರವಾನ್ವಿತ ನ್ಯಾಯಾಧೀಶಗಳಿಗೆ ನಾನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಆತ್ಮೀಯ ಬಂಧುಗಳೇ, ಇವತ್ತು ಈ ಹೋರಾಟದಲ್ಲಿ ಕರ್ನಾಟಕ ಮಾದಿಗ ದಂಡೋರಲ್ಲ, ಈ ರಾಜ್ಯದಲ್ಲಿರ್ತಕ್ಕಂಥ ಹತ್ತು ಹಲವಾರು ನೂರಾರು ಹೋರಾಟಗಾರರಿಗೆ ನಾನು ನಿಜವಾಗ್ಲೂ ಕೂಡ ನಾನು ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಮೊದಲನೇದಾಗಿ ನಿಮಗೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇವತ್ತು ಜನತಾದಳ, ಕಾಂಗ್ರೆಸ್ಸು, ಬಿ ಜೆ ಪಿ ಮೂರು ಪಾರ್ಟಿಯಲ್ಲೂ ಕೂಡ ರಾಜಕಾರಣ ಇರ್ಬೋದು, ಆರ್ಥಿಕವಾಗಿ ಸ್ಥಿತಿಗತಿಗಳಿರ್ಬೋದು, ಅವರ ಸಾಮಾಜಿಕ ಸ್ಥಿತಿಗತಿಗಳಿರ್ಬೋದು, ಎಲ್ಲವನ್ನು ನಿರ್ಧಾರ ಮಾಡಬೇಕಾದ್ರೆ ಹೋರಾಟದ ಮೂಲಕ ಮಾತ್ರನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಬಾಬು ಜಗಜ್ಜೀವನ್ ರಾವ್ ಹೇಳಿದ ಹಾಗೆ ಹೋರಾಟದ ಮೂಲಕ, ವಿದ್ಯಾ ವಿದ್ಯಾ ವಿದ್ಯಾಭ್ಯಾಸದ ಮೂಲಕ, ಶಿಕ್ಷಣದ ಮೂಲಕ ನಾವು ನಮ್ಮ ಹಕ್ಕನ್ನು ಪಡ್ಕೊಳ್ಳುವಂಥ ವ್ಯವಸ್ಥೆ ಆಗ್ತಿತ್ತು. ಅದಕ್ಕೆ ಮುಂಚೂಣಿಯಾಗಿ ಭಾರತೀಯ ಭಾರತ ದೇಶದಲ್ಲೆಲ್ಲ ಇವತ್ತು ಆಂಧ್ರದಲ್ಲಿ ಮಂದಕೃಷ್ಣ ಮಾದಿಗ ಅನ್ನೋ ಏನೋ ಒಬ್ಬ ವ್ಯಕ್ತಿ ಇದ್ದರೆ ಅವತ್ತು ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಕರ್ನಾಟಕದಾದ್ಯಂತ ಅಲ್ಲ ದೇಶದಾದ್ಯಂತ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ನಾನು ನಾನು ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತು ಎಲ್ಲ ಪಕ್ಷದ ಮುಖ್ಯಮಂತ್ರಿಗಳಾಗಿದ್ದರು, ಯಾರ್ಯಾರು ನಮ್ಮ ಹಿಂದೆ ಸಹಕಾರ ಕೊಟ್ಟಿದ್ದಾರೋ, ಇವತ್ತು ರಾಜಪ್ಪರು ಹೇಳ್ದಂಗೆ ಎಸ್ ಎಂ ಕೃಷ್ಣ ಸಾಹೇಬ್ರು ಇರ್ಬೋದು, ಯಡಿಯೂರಪ್ಪರು ಇರ್ಬೋದು, ಮೊನ್ನೆ ತಾನೇ ಇವತ್ತೇನು ನಮ್ಮ ಯಥಾವತ್ತಾಗಿ ಸದಾಶಿವ ಆಯೋಗವನ್ನು ಸರ್ ಕೇಂದ್ರ ಸರ್ಕಾರಕ್ಕೆ ಯಥಾವತ್ತಾಗಿ ಕಳಿಸಿದಂಥ ಸಂದರ್ಭದಲ್ಲಿ ಅವತ್ತು ಸದಸ್ಯರಾಗಿದ್ದಂಥ ಹಲವು ಹತ್ತು ಐದಾರು ಸದಸ್ಯಗಳಲ್ಲಿ ನಮ್ಮ ಲೋಕಸಭಾ ಸದಸ್ಯ ಅಂತ ಸುಧಾಕರ್ ಅವರು ಕೂಡ ಆ ಒಂದು ಸಮಿತಿಯಲ್ಲಿದ್ದರು. ಅವರು ಯಥಾವತ್ತಾಗಿ ಈ ಒಂದು ಈ ಸಮಾಜ ಯಾವ ಮಾದಿಗ ಸಮಾಜ, ತುಳಿತಕ್ಕೆ ಒಳಗಾಗಿದ್ದ ಸಮಾಜ ಮೇಲೆ ಬರಬೇಕು ಅಂತ ಹೇಳಿದ್ರೆ ಅವರೆಲ್ಲರ ಪ್ರತಿಫಲವಾಗಿ ಇವತ್ತು ಕೇಂದ್ರ ಸರ್ಕಾರ ಕಳಿಸಿದ್ರು. ತದನಂತರದಲ್ಲಿ ಏಳು ನ್ಯಾಯಾಧೀಶರ ಪೀಠ ಇವತ್ತು ಎಲ್ಲ ರೀತಿಯಲ್ಲೂ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಈ ದೇಶದ ಸಮಗ್ರ ಅಭಿವೃದ್ಧಿ ಆಗಬೇಕಾದ್ರೆ ಪ್ರತಿಯೊಬ್ಬ ಜನಾಂಗ, ಜಾತಿ, ವ್ಯಕ್ತಿ ಎಲ್ಲರೂ ಕೂಡ ಸಮ ಸರಿಸಮಾನರಾಗಿ ಬದುಕಬೇಕು ಅನ್ನೋ ತೀರ್ಮಾನ ತೆಗೆದುಕೊಂಡು ನಮಗೆ ಏನಿವತ್ತು ಈ ಒಂದು ಆದೇಶವನ್ನು ಕೊಟ್ಟಿದೆ. ಇಡೀ ನಮ್ಮ ಜನಾಂಗ ನಾವು ಆ ಒಂದು ಇದಕ್ಕೆ ತಲೆಬಾಗ್ತೀವಿ ಅಂತ ನಾನು ಹೇಳ್ತಾ ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಾವು ಯಾರಿಲ್ಲಿ ಯಾವ ರೀತಿ ಗೆದ್ದಿದ್ದೀವಿ, ನಮ್ಗೆ ತೀರ್ಮಾನ ಆಗೋಯ್ತು, ನಾವೆಲ್ಲರೂ ಕೂಡ ಏನಾದರೂ ನಾವು ವೈಟ್ ಕಾಲರ್ ಥರ ನಾವು ಹಾಕೊಂಡು ಏನು ನಾವು ಸಂಘಟನೆಯವರು ಇರ್ಬೋದು, ನಮ್ಮ ರಾಜಕಾರಣಿಗಳಿರ್ಬೋದು, ನಾವೇನೇನು ಹಾಕ್ಬಿಡ್ತೀವಿ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ಇವತ್ತು ನನಗೊಂದು ನನ್ನ ಒಂದು ಮೂವತ್ತೆರಡು ವರ್ಷ ರಾಜಕೀಯ ಜೀವನದಲ್ಲಿ ಈ ಸಮಾಜದಲ್ಲಿ ಆ ನೋವಲ್ಲಿ ನಾನು ಕೂಡ ಒಬ್ಬ ಅಂಬೇಡ್ಕರ್ ಯಾವ ರೀತಿಯ ಒಂದು ನೋವನ್ನು ಅನುಭವಿಸ್ಕೊಂಬಂದ್ರು, ಬಾಬು ಜಗಜೀವನರಾವ್ ಅವರು ಸಂವಿಧಾನದಲ್ಲಿ ಬರೆಯುವಂಥ ಬರೆದಂಥ ನಂತರ ನಮ್ಮ ವಿಶೇಷವಾದ ಒಂದು ಅದು ಕೂಡ ನಮ್ಮ ಸಮಾಜ ಬಹಳಷ್ಟು ನಿಕೃಷ್ಟವಾದ ಪರಿಸ್ಥಿತಿಯಲ್ಲಿ ಇದೆ ಅಂತ ಹೇಳಲಿಕ್ಕೆ ನಾನು ನಿಜವಾಗ್ಲೂ ಕೂಡ ಇವತ್ತು ನನಗೆ ಬಹಳ ನೋವಾಗುತ್ತೆ. ಆದರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ನೀವು ಯಾರು ಕೂಡ ಮೇಲೆ ಬರ್ದನೆ ಹೋಗಿದ್ರೆ ಬರ್ದನೆ ಹೋದರೆ ಇವತ್ತು ಈ ಒಂದು ವ್ಯವಸ್ಥೆಯಲ್ಲಿ ಕೂಡ ಇಷ್ಟು ನಮ್ಗೆ ಏನು ಪರ್ಸೆಂಟೇಜ್ ಸಿಕ್ಕಿದೆ, ಇವತ್ತು ಹಿಂದೆ ಇರ್ತಕ್ಕಂಥ ಯಾರು ಎಸ್ ಸಿ ಎಸ್ ಟಿ ಯಾರು ಎ ಬಿ ಸಿ ಡಿ ಅಂತ ಮಾಡಿದಾರೋ ಅವರೆಲ್ಲ ನಮ್ಮ ಅಣ್ಣ ತಮ್ಮಂದಿರು, ಯಾರು ಕೂಡ ವಿರೋಧ ಅಲ್ಲ. ಈ ಒಂದು ಈ ಒಂದು ತೀರ್ಪು ಕೂಡ ಯಾರಿಗೂ ವಿರೋಧ ಇಲ್ಲ. ಜನಸಂಖ್ಯೆಗೆ ಅನುಗುಣವಾಗಿ ಪ್ರತಿಯೊಬ್ಬರ ಒಂದು ಸಾಮಾಜಿಕ ನ್ಯಾಯಕ್ಕೆ ಕಟ್ಟುಬಿದ್ದು ಇವತ್ತು ಈ ಒಂದು ನ್ಯಾಯ ತೀರ್ಪನ್ನು ಕೊಟ್ಟು ಕೊಟ್ಟಿರ್ತಕ್ಕಂಥ ಇಡೀ ಕರ್ನಾಟಕ ಅಲ್ಲ, ದೇಶವೇ ಒಪ್ಕೊಳ್ಳುವಂಥ ರೀತಿಯಲ್ಲಿ ಆಗಿದೆ. ಇದಕ್ಕೆ ನೀವೆಲ್ಲರೂ ಎಚ್ಚೆತ್ಕೊಳ್ಳುವಂಥ ಕೆಲಸ ಮುಂದಿನ ದಿನಗಳಲ್ಲಿ ನನ್ನ ಜ ಕುಲ ಬಾಂಧವರು ಯಾರು ಯುವಕರಿದ್ದೀರಿ, ರಾಜಪ್ಪರು ಹೇಳಂಗೆ ಸೂಕ್ಷ್ಮವಾಗಿ ಒಂದು ವಿಚಾರ ಇಲ್ಲಿದೆ. ಇಲ್ಲಿ ಏನು ಒಂದು ಹದಿನೈದು ಹದಿನಾಲ್ಕು ನಮ್ಮ ಜಿಲ್ಲೆಗಳಲ್ಲಿ ಮಾದಿಗ ಅನ್ನೋ ಒಂದು ಉಪಜಾತಿಗಳಲ್ಲಿ ಏನೇನಿದೆ ಅಲ್ಲಿ ಆದಿ ದ್ರಾವಿಡ, ಆದಿ ಜಾಂಬವ, ಆದಿ ಕರ್ನಾಟಕ ಅನ್ನೋ ಒಂದರಲ್ಲಿ ತೊಂದ್ ಅಲ್ಲಿ ತೊಡಕಿದೆ. ಅದನ್ನು ನಿವಾರಿಸುವಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂಥ ನಮ್ಮ ಸಿದ್ದರಾಮಯ್ಯನವರು, ಸಚಿವ ಸಂಪುಟದವರು ನಮ್ಮ ಹದಿನಾಲ್ಕು ಹದಿನೈದು ಜಿಲ್ಲೆಗಳಲ್ಲಿ ಅಲ್ಲಿ ಮಾದಾರ ಅಂತ ಹೇಳಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಆ ಕಡೆ ಕಲ್ಯಾಣ ಕರ್ನಾಟಕದಲ್ಲಿ, ಹೈದರಾಬಾದ್ ಕರ್ನಾಟಕದಲ್ಲಿ ತೊಂದರೆ ಇಲ್ಲ. ಆದರೆ ಮೈಸೂರು ಮತ್ತು ಹಳೆಯ ಒಂದು ಈ ಭಾಗದ ಜಿಲ್ಲೆ ನಾವು ಯಾರು ಆದಿ ದ್ರಾವಿಡ, ಯಾರು ಆದಿ ಸೇರಿದ್ರು ಅಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ ಅನ್ನೋದ್ರಲ್ಲಿ ಅವರ ಒಂದು ಇದರಲ್ಲಿದೆ. ಈ ಒಂದು ತೊಡಗ ತೊಡ ತೊಡಕನ್ನು ನೀವೆಲ್ಲ ಹೋರಾಟಗಾರರು ರಾಜ್ಯಾದ್ಯಂತ ಒಂದು ಆಂದೋಲನ ಮಾಡುವುದರ ಮೂಲಕ ಹದಿನೈದು ತಾಲೂಕುಗಳಲ್ಲಿ ಹದಿನೈದು ಜಿಲ್ಲೆಗಳಲ್ಲಿ ಸರಿಪಡಿಸದೆ ಆಗಿದ್ರೆ ಆಗ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಸಿಗಬೇಕಂತ ನ್ಯಾಯ ಸಿಗುತ್ತೆ. ನ್ಯಾಯ ಸಿಕ್ಕುದು ಅಂದರೆ ನೀವು ನಿಜವಾಗ್ಲೂ ಕೂಡ ಇವೆಲ್ಲ ಹೋರಾಟಕ್ಕೆ ಅರ್ಥಪೂರ್ಣವಾಗಿರುತ್ತೆ ಅಂತ ಹೇಳಿ ನೆನೆಸ್ಕೊಳ್ತಾ ಈ ಒಂದು ಹೋರಾಟದಲ್ಲಿ ಯಾವ ಜಯರಾಮಣ್ಣವರು ನನಗೆ ಗೊತ್ತಿಲ್ಲ.